ಹಾಯ್ ಸ್ನೇಹಿತರೆ, ನಮಸ್ಕಾರ. ಒಂದು ಸತ್ಯವಾದ ವಿಷಯ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಇವತ್ತು. ದರ್ಶನ್ ಅವರು ಕಳೆದ ವರ್ಷ ಆಗಿರುವಂತಹ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದರಿಂದ ಹೊರಗಡೆ ಬಂದು ಒಂದು ರೆಗ್ಯುಲರ್ ಲೈಫನ್ನು ಲೀಡ್ ಮಾಡಬೇಕು ಅನ್ನೋ ಪ್ರಯತ್ನ ಪಟ್ಟರೂ ಕೂಡ ಅವರ ಫ್ಯಾನ್ಸ್ ಅವ್ರನ್ನ ನೆಮ್ಮದಿಯಿಂದ ಇರೋಕೆ ಬಿಡಲ್ಲ ಅಂತ ಕಾಣಿಸುತ್ತೆ. ಎಲ್ಲ ಫ್ಯಾನ್ಸ್ ಅಲ್ಲ, ಕೆಲವು ಫ್ಯಾನ್ಸ್ಗಳು. ಯಾಕಂದ್ರೆ ಈಗ ರಮ್ಯಾ ಅವರು ಒಂದು ಸ್ಟ್ರಾಂಗ್ ಕೇಸನ್ನು ಹಾಕಿದ್ದಾರೆ. ಆ ಕೇಸ್ನ ಕಾಪಿ ಏನು ಅವರು ಕೇಸ್ ಕೊಟ್ಟಿದ್ದಾರೆ ಅದರ ಕಾಪಿ ಕೂಡ ಸಿಕ್ಕಿದೆ ನಮಗೆ. ಸೊ ಒಬ್ಬ ಮಹಿಳೆಗೆ ಗೌರವಕ್ಕೆ ಧಕ್ಕೆ ಆಗೋ ಹಾಗೆ ಅವರ ಕಂಪ್ಲೇಂಟ್ ಇದೆ ಅಂತ. ಹಾಗಾದ್ರೆ ಯಾವ್ಯಾವ ಪೇಜ್ಗಳು, ಒಟ್ಟು ನಲವತ್ಮೂರು ಪೇಜ್ಗಳ ಮೇಲೆ ಕೇಸ್ ದಾಖಲಾಗಿದೆ. ಹಾಗಾದ್ರೆ ಆ ಪೇಜ್ಗಳು ಯಾವುದು ಅಂತ ನೋಡ್ತಾ ಹೋಗೋಣ. ನೋಡಿ, ಪ್ರಮೋದ್ ಗೌಡ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಡಿ ಬಾಸ್ ಗ್ಯಾಂಗ್ ಅಂತೆ, ಆಕಾಶ್ ಅಂತೆ, ಕೆ ಟ್ವೆಂಟಿ ಏಟ್ ಹುಡುಗ, ಹಾಗೆ ಮನು ಮನು ಮೆನು ನೇನೊಕ್ಕಡ್ನೆ ಅಂತೆ, team Darshan Thoogudeepa, Donnur Nagaraj, for ever cricket lover, Pooja Shaiva, Robert Raghav, Raju K Raj ಅಂತೆ, ಹಾಗೆ ಲಿಖಿತಾ ರೆಡ್ಡಿ, ಅಪ್ಪು ಬಡಿಗೇರ್, ಹೀಗೆ ನೋಡಿ ಇದೆಲ್ಲ ಹೆಸರುಗಳು. ಒಂದಷ್ಟು ಸುಜನ್ ಶೆಟ್ಟಿ ಅಂತೆ, ಹೇಮಂತ್ ಅಂತೆ, ಭುವನ್ ಭವಿ ಅಂತೆ, ದಚ್ಚು ಇಪ್ಪತ್ತೈದನೇ ಪೇಜ್ ಒಂದು, ಪೂಜಾ ಹೆಚ್ ಪಿ, ಅಂಚೆಟ್ಟಿ ಅನ್ನೋದು ಮತ್ತೊಂದು ಪೇಜು. ಸೊ ಹೀಗೆ ಒಟ್ಟು ನಲ್ವತ್ಮೂರು ಪೇಜ್ ಇದೆ. ಏನು ಚಿಂಟು ಅನ್ನೋ ಪೇಜ್ ಅಂತೆ, ಆಕಾಶ್ ಡಿ ಬಾಸ್ ಅಂತೆ, ಡಿ ಬಾಸ್ ಹುಡುಗರು, ಏನ್ರಿ ಮೀಡಿಯಾ, ಹರೀಶ, ದರ್ಶನ್ ತೂಗುದೀಪ, ಸುಜನ್ ಶೆಟ್ಟಿ, ಹೇಮಂತ್, ಭುವನ್ ಭವಿ. ಸೊ ಹೀಗೆ ಒಟ್ಟು ಧನ್ವೀರ್ ಹುಡುಗ ಅಂತ ಒಂದಿದೆ. ಒಟ್ಟು ನಲ್ವತ್ಮೂರು ಪೇಜ್ಗಳು. ಇವರೆಲ್ಲ ಮಾಡ್ತಿರುವಂಥ ಕಂಪ್ಲೇಂಟ್ಗಳು ಅಥವಾ ಮಾಡ್ತಿರುವಂಥ ಮೆಸೇಜ್ಗಳು ಎಷ್ಟು ಸಮಸ್ಯೆ ಆಗುತ್ತೆ ಅಂತಂದರೆ, ಈಗ ಸುಪ್ರೀಂ ಕೋರ್ಟಲ್ಲಿದೆ, ಅಲ್ಲಿ ಬೇಲ್ ಸಿಗುತ್ತಾ ಏನೋ ಅನ್ನೋ ವೈಟಿಂಗಲ್ಲಿದ್ದಾರೆ. ಈ ಥರ ಮಾಡುವಂಥ ಮೆಸೇಜ್ಗಳು ಇನ್ನೂ ಆ್ಯಡಪ್ ಆಗುತ್ತೆ. ರೇಣುಕಾ ಸ್ವಾಮಿಗೂ ಇವ್ರಿಗೂ ವ್ಯತ್ಯಾಸ ಇಲ್ಲ ಅಂತ ಅದನ್ನು ರಮ್ಯಾ ಅವರು ಹೇಳಿದ್ದಾರೆ. ಸೊ ಅಲ್ಲಿಗೆ ಏನಾಗುತ್ತೆ ಅಂತಂದರೆ, ನೀವು ಮಾಡಿರೋದ್ರಿಂದ ರೇಣುಕಾ ಸ್ವಾಮಿ ಮಾಡಿರುವಂಥದ್ದು ಅಂಥ ದೊಡ್ಡ ಅಫೆನ್ಸ್ ಅಲ್ಲ ಅನ್ನೋದು ಪ್ರೂವ್ ಆಗೋ ಸಾಧ್ಯತೆಗಳಿವೆ. ಆ ಥರ ಆಗೋ ಚಾನ್ಸಸ್ ಕೂಡ ಇದೆ. ಸ್ವಲ್ಪ ಸುಮ್ಮನಿದ್ರೆ ಎಲ್ಲ ಸರಿ ಹೋಗುತ್ತೆ. ಏನಂತೀರ?